Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ವ್ಯಾಪ್ತಿಯಲ್ಲಿ ನಡೆದಂತಹ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವರು ಆರೋಪಿಗಳ ಹೆಡೆಮುರಿಯನ್ನು ಕಟ್ಟಿದ್ದಾರೆ ನಗರ ಪೊಲೀಸರು. ಸದ್ಯಕ್ಕೆ ಈ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಅವರು ನನ್ನ ಜೊತೆ ಇದ್ದಾರೆ. ಅವ್ರನ್ನ ಮಾತನಾಡ್ತಾ ಹೋಗ್ತೇನೆ. ಸರ್, ಮೊದಲೇದಾಗಿ ಕಂಗ್ರ್ಯಾಚುಲೇಷನ್ಸ್. ತುಂಬ ಅದ್ಭುತವಾದಂಥ ಕಾರ್ಯಾಚರಣೆ, ಅರವತ್ತು ಗಂಟೆಗಳ ಸತತ ಕಾರ್ಯಾಚರಣೆ. ಸರ್, ಮೊದಲಿನ ಪ್ಲ್ಯಾನ್ ಯಾವ ರೀತಿ ಮಾಡಿದರು? ಸದ್ಯಕ್ಕೆ ಆರೋಪಿಗಳಿಂದ ಎಷ್ಟು ಹಣ ರಿಕವರಿ ಮಾಡಿದರೆ, ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ ಈಗ?
ಸದ್ಯಕ್ಕೆ ಐದು ಕೋಟಿ ಎಪ್ಪತ್ತಾರು ಲಕ್ಷ ರಿಕವರಿ ಆಗಿದೆ. ಮೂರು ಜನ ಅರೆಸ್ಟ್ ಆಗಿದ್ದಾರೆ. ಒಂದು ಗಾಡಿ ಸೀಸ್ ಮಾಡಿದ್ದೇವೆ ನಾವು. ಇನ್ನೂ ಐದಾರು ಜನ ಅರೆಸ್ಟ್ ಆಗಬೇಕು ಮತ್ತು ಉಳಿದ ಹಣ ನಾವು ರಿಕವರಿ ಮಾಡಬೇಕು. ಪ್ಲಸ್ ಕೆಲವು ವೆಹಿಕಲ್ಸ್ ಕೂಡ ಸೀಸ್ ಆಗಬೇಕು. ಇನ್ನೂ ಕೆಲಸ ಪ್ರಗತಿಯಲ್ಲಿದೆ. ಆದರೆ ಮೇಜರ್ ಪೋರ್ಷನ್ ಏನು ಅಮೌಂಟ್ ಇದೆ ನಾವು ರಿಕವರಿ ಮಾಡಿದ್ದೀವಿ.
ಸರ್, ಮೂವರು ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ಸಿ ಎಮ್ ಎಸ್ ಸಿಬ್ಬಂದಿ ಆಗಿರ್ಬೋದು, ಮಾಜಿ ಸಿಬ್ಬಂದಿ, ಅದರಲ್ಲೂ ಕೂಡ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಕೂಡ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾನೆ. ಸರ್, ಅವರ ಪಾತ್ರ ಹೇಗಿತ್ತು? ಈ ಕಾರ್ಯಾಚರಣೆ ಯಾವ ರೀತಿ ಆಯಿತು?
ನಾನು ಎಕ್ಸಾಕ್ಟ್ ಪಾತ್ರ ಈಗ ಇನ್ವೆಸ್ಟಿಗೇಷನ್ ಹಂತದಲ್ಲಿ ಇದೆ, ಹೇಳಲಿಕ್ಕೆ ಆಗಲ್ಲ. ಆದರೆ ಪ್ರತಿಯೊಂದು ಯಾರು ಮೂರು ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ ಅವ್ರದ್ದು ಒಂದೊಂದು ನಿರ್ದಿಷ್ಟ ಪಾತ್ರ ಇದೆ. ಜೊತೆಗೆ ಅವ್ರು ಎಲ್ಲರೂ ಸಿಕ್ಕಿದ ಮೇಲೆ ನಾವು ಟ್ಯಾಲಿ ಮಾಡ್ತೀವಿ ಮತ್ತು ಪೊಲೀಸ್ ಕಸ್ಟಡಿ ತೊಗೊಂಡು ಅವ್ರಿಗೆ ಇನ್ನೂ ಇಂಟ್ರೋಗೇಷನ್ ಮಾಡಬೇಕಾಗುತ್ತೆ. ಸದ್ಯಕ್ಕೆ ಅವ್ರದ್ದು ಇಂಪಾರ್ಟೆಂಟ್ ಪಾತ್ರ ಇದೆ ಈ ಈ ಪೂರ್ತಿ ಪ್ರಕರಣದಲ್ಲಿ, ಅದಕ್ಕೆ ನಾವು ಅರೆಸ್ಟ್ ಮಾಡಿದ್ದೀವಿ.
ಸರ್, ಯಾವ್ಯಾವ ರಾಜ್ಯದಲ್ಲಿ ಕಾರ್ಯಾಚರಣೆ ನಡೀತು ಮತ್ತು ಎಷ್ಟು ಸಿಬ್ಬಂದಿ ಇದರಲ್ಲಿ ಕೆಲಸ ಮಾಡಿದ್ರು? ಯಾಕಂತಂದರೆ ತುಂಬ ಟಫ್ ಜಾಬ್ ಸರ್ ಇದು, ತುಂಬ ಪ್ರೆಷರ್ ಕೂಡ ಇತ್ತು ನಿಮಗೆ. ಯಾವ ರೀತಿ ಕಾರ್ಯಾಚರಣೆ ಆಯಿತು ಅಂತ?
ಕಾರ್ಯಾಚರಣೆ ಈಗ ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ, ತೆಲಂಗಾಣ, ಗೋವಾ ಅಲ್ಲಿ ನಮ್ಮ ಟೀಮ್ಸ್ ಅವ್ರು ಹೋಗಿದ್ದು. ನಾನು ಈಗಲೇ ಆಲ್ರೆಡಿ ಹೇಳಿದೆ, ಹನ್ನೊಂದು ಟೀಮ್ಸ್ ನಾವು ಅಲ್ಲಿ ಕಳಿಸಿದ್ದೀವಿ. ಟೋಟಲ್ ಎರಡುನೂರಕ್ಕಿಂತ ಜಾಸ್ತಿ ಜನಕ್ಕೆ ನಾವು ನಮ್ಮ ಸಿಬ್ಬಂದಿ ಅಧಿಕಾರಿಯವರು ಹಗಲು ರಾತ್ರಿ ಕೆಲಸ ಮಾಡಿ ಐವತ್ತು ತಾಸು ಒಳಗೆ ಇದು ಪ್ರಕರಣ ಡಿಟೆಕ್ಟ್ ಮಾಡಿದ್ದಾರೆ.
ಸರ್, ಇನ್ನೂ ಮೂಲ ಗೊತ್ತಾಗಿದೆಯಾ ಮತ್ತು ಎಲ್ಲಿ ಎಲ್ಲಿದೆ ಮತ್ತು ಆರೋಪಿಗಳ ಬಗ್ಗೆ ಪತ್ತೆ ಬಗ್ಗೆ ಯಾವುದೇ ರೀತಿ ಕಾರ್ಯಾಚರಣೆ ನಡೀತಾ ಇತ್ತು?
ಖಂಡಿತ ಒಂದು ಒಂದು ಹಂತಕ್ಕೆ ನಾವು ಬಂತಂದಾದಮೇಲೆ ನ್ಯಾಚುರಲಿ ನಮ್ಮದು ಎಲ್ಲ ಕೆಲಸ ಸುಲಭ ಆಗಿದೆ. ಆದರೂ ಅವರು ಪೊಲೀಸ್ಗೆ ಭಯಪಟ್ಟು ಅವ್ರು ಓಡ್ ಹೋಗ್ತಾ ಇದ್ದಾರೆ. ಅದಕ್ಕೆ ನಾವು ಅವ್ರಿಗೆ ಬೆನ್ನತ್ತಿ ಅವ್ರಿಗೆ ಕೂಡ ಅರೆಸ್ಟ್ ಮಾಡೇ ಮಾಡ್ತೀವಿ.
ಸರ್, ಇಂತಹ ಪ್ರಕರಣದಲ್ಲಿ ಪೊಲೀಸ್ ಸಿಬ್ಬಂದಿ ಒಬ್ಬ ಭಾಗಿಯಾಗಿರುವಂಥದ್ದು ಅದು ತುಂಬ ಪೊಲೀಸ್ ಇಲಾಖೆಗೂ ಕೂಡ ಸ್ವಲ್ಪ ಮುಜುಗರ ತರುವಂಥದ್ದು. ಇದು ಇಂಥವ್ರ ಬಗ್ಗೆ ಏನು ಮುಂದಿನ ದಿನಮಾನಗಳಲ್ಲಿ ಇಂಥವ್ರು ಏನಾದ್ರು ಇನ್ವಾಲ್ವ್ಮೆಂಟ್ ಕಂಡು ಕಂಡು ಬಂದ ಸಂದರ್ಭದಲ್ಲಿ ಏನು ಕ್ರಮ ಆಗುತ್ತೆ ಅಂತ?
ಪೊಲೀಸ್ ಇಲಾಖೆ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಒಬ್ಬ ಇಬ್ಬರು ಈ ಥರ ತಪ್ಪು ಮಾಡಿದರೆ ಅವ್ರ ಬಗ್ಗೆ ಕೆಲಸ ನಾವು ಖಂಡಿತ ಆ್ಯಕ್ಷನ್ ತೊಗೊಳ್ತೀವಿ. ಇದು ಆ್ಯಕ್ಷನ್ ಮಾತ್ರ ಅಲ್ಲ, ಇದರಲ್ಲಿ ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಆಗಿದೆ, ಅರೆಸ್ಟು ಆಗಿದ್ದಾರೆ ಮತ್ತು ಅವ್ರ ಡಿಸಿಪ್ಲಿನ್ ಆ್ಯಕ್ಷನ್ ಕೂಡ ತೊಗೊಳ್ತೀವಿ ನಾವು.
ಇದಾಗಿತ್ತು ಸೀಮಂತ್ ಕುಮಾರ್ ಸಿಂಗ್ ಅವರ ಮಾತು. ಯಾರೇ ತಪ್ಪು ಮಾಡಿದ್ರೂ ಕೂಡ ಅವರನ್ನು ನಾವು ಅರೆಸ್ಟ್ ಮಾಡ್ತೇವೆ ಮತ್ತು ಕ್ರಮವನ್ನು ಕಾನೂನು ಕ್ರಮವನ್ನು ತೆಗೆದುಕೊಳ್ತೇವೆ. ಒಟ್ಟಾರೆಯಾಗಿ ಅವರ ಸಿಬ್ಬಂದಿ ಕೂಡ ಅತ್ಯುತ್ತಮವಾದ ಕೆಲಸವನ್ನು ಮಾಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಇನ್ನುಳಿದಂತಹ ಆರೋಪಿಗಳೇನಿದ್ದಾರೆ ಅವರನ್ನು ಬಂಧಿಸುವಂಥದ್ದು ಮತ್ತು ಉಳಿದ ಹಣವನ್ನು ರಿಕವರಿ ಮಾಡುವಂತಹ ನಿಟ್ಟಿನಲ್ಲಿ ನಮ್ಮ ತಂಡ ಕಾರ್ಯಾಚರಣೆಯಲ್ಲಿ ತೊಡಗಿದೆ ಅನ್ನೋ ಒಂದು ಮಾತುಗಳನ್ನು ಕೂಡ ಅವರು ಹೇಳಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ನಿಂಗಪ್ಪ ಗುಡಿಗೆರೆ ಜೊತೆ Vishwanath N Harihara, Zee Kannada news, Bengaluru.